ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಒಂದು ಊರಿನಲ್ಲಿ ರಂಗವ್ವ ಎಂಬ ಅಜ್ಜಿ ಇದ್ದಳು. ಆಕೆಯ ಹತ್ತಿರ ಒಂದು ಎಮ್ಮೆ ಇರುತ್ತೆ. ಎಮ್ಮೆಯ ಹಾಲು ಮಾರಿ ಬಂದ ಹಣದಿಂದ ಜೀವನ ಸಾಗಿಸ್ತಾ ಇದ್ದಳು ಆ ಅಜ್ಜಿ. ಹಾಲು ಮಾರಲು ದಿನಾಲು ಪಕ್ಕದೂರಿಗೆ ನಡೆದುಕೊಂಡು ಹೋಗ್ತಾ ಇದ್ಲು. ಹೋಗುವ ದಾರಿಯಲ್ಲಿ ಒಂದು ಬಾವಿ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಬಾವಿಯಲ್ಲಿ ನೀರು ಕುಡಿದು ವಿಶ್ರಾಂತಿ ಮಾಡಿ ಮತ್ತೆ ಪ್ರಯಾಣ ಮುಂದುವರಿಸ್ತಾ ಇದ್ಲು. ಹೀಗೆ ಹಾಲು ತೆಗೆದುಕೊಂಡು ಹೋಗೋದು ಬರೋದು ನಡೆಯುತ್ತಲೇ ಇತ್ತು. ಆ ದಿನ ಬಾವಿಯ ಹತ್ತಿರ ಕುಳಿತುಕೊಂಡು ವಿಶ್ರಾಂತಿ ತೆಗೆದುಕೊಂಡಳು ಅಜ್ಜಿ. ನೀರು ಕುಡಿಯುವಾಗ ಅಜ್ಜಿಗೆ ಒಂದು ದುರಾಲೋಚನೆ ಬಂತು. ಹೇಗೂ ಹಾಲು ಕೊಳ್ಳುವ ಜನರಿಗೆ ನಂಬಿಕೆ ಇದೆ, ಈ ಹಾಲಿಗೆ ಸ್ವಲ್ಪ ನೀರು ಬೆರೆಸಿ ಮಾರಿದ್ರೆ ಹೇಗೆ ಎಂದು ಯೋಚನೆ ಮಾಡ್ತಾಳೆ. ಅದೇ ಬಾವಿಯ ಸ್ವಲ್ಪ ನೀರನ್ನು ಬೆರೆಸಿ ಆ ದಿನ ಮಾರಿ ಬರ್ತಾಳೆ. ಅವತ್ತು ಹತ್ತು ರೂಪಾಯಿ ಹೆಚ್ಚು ಹಣ ಬಂತು. ಮರುದಿನ ಇನ್ನೂ ಹೆಚ್ಚು ಬೆರೆಸಿದಳು, ಮತ್ತು ಸ್ವಲ್ಪ ಹೆಚ್ಚಾಗಿ ಹಣ ಬಂತು. ಬರುಬರುತ್ತಾ ಅರ್ಧಕ್ಕರ್ಧ ನೀರು ಬೆರೆಸಿ ಮಾರತೊಡಗುತ್ತಾಳೆ. ಆ ಊರಲ್ಲಿ ಹಾಲು ಮಾರುವವರು ಯಾರೂ ಇಲ್ಲದ ಕಾರಣ ಜನ ಕೂಡ ಏನೂ ಅನ್ನುತ್ತಿರಲಿಲ್ಲ. ಹೆಚ್ಚು ಸಂಪಾದನೆಯ ಹಣದಿಂದ ಅಜ್ಜಿ ಒಂದು ದಿನ ಕಿವಿಯೋಲೆ ಖರೀದಿಸ್ತಾಳೆ. ಇನ್ನೂ ಕಿವಿಗೆ ಹಾಕಿಕೊಂಡಿರಲಿಲ್ಲ. ಅವತ್ತು ಆ ಅಜ್ಜಿ ಹಾಲು ಮಾರಲು ಪಕ್ಕದೂರಿಗೆ ಹೊರಡ್ತಾಳೆ. ಬಾವಿಯ ಬಳಿ ಬುಟ್ಟಿ ಇಟ್ಟು ನೀರು ಕುಡಿಯಲು ಬಾವಿಯಲ್ಲಿ ಇಳಿತಾಳೆ. ಅಕಸ್ಮಾತ್ತಾಗಿ ಕೈಯಲ್ಲಿ ಹಿಡಿದ ಹೊಸ ಕಿವಿಯೋಲೆಯೊಂದು ನೀರಲ್ಲಿ ಬಿದ್ದು ಬಿಡುತ್ತೆ. ಅಜ್ಜಿಗೆ ಜೀವವೇ ಬಾಯಿಗೆ ಬಂದಂತೆ ಆಗಿಬಿಡುತ್ತೆ. ಇಷ್ಟು ದಿನ ಕಷ್ಟಪಟ್ಟು ಗಳಿಸಿದ ಹಣದಲ್ಲಿ ತಂದ ಬಂಗಾರದ ಓಲೆ ನೀರು ಪಾಲಾಯಿತು ಎಂದು ಅಳತೊಡಗುತ್ತಾಳೆ. ನೀರಲ್ಲಿ ಇಳಿಯೋಣವೆಂದ್ರೆ ತನಗೆ ಈಜು ಬರೋದಿಲ್ಲ ಅಲ್ವಾ? ಮೆಟ್ಟಿಲು ಹತ್ತಿ ಮೇಲೆ ಬಂದು ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ನೋಡ್ತಾಳೆ. ದೂರದಲ್ಲಿ ಒಬ್ಬ ದನ ಕಾಯುವ ಹುಡುಗ ಇದ್ದ. ಕೂಗಿ ಕರೀತಾಳೆ. ಈ ಅಜ್ಜಿಗೆ ಏನು ಕಷ್ಟ ಬಂತೋ ಎಂದು ಓಡೋಡಿ ಬರ್ತಾನೆ ಆ ಹುಡುಗ. ಅವನು ಈಕೆಯನ್ನು ಗುರುತಿಸ್ತಾನೆ. ಹಾಲು ಮಾರುವ ಅಜ್ಜಿ, ಅದು ಅರ್ಧಕ್ಕರ್ಧ ನೀರು ಇರುವ ಹಾಲು. ಏನಜ್ಜಿ ಯಾಕೆ ಅಳ್ತಾ ಇದ್ದಿ ಎನ್ನುತ್ತಾನೆ. ನನ್ನ ಹೊಸ ಬಂಗಾರದ ಓಲೆ ನೀರಲ್ಲಿ ಬಿದ್ದಿದೆ ಮಗ, ನೋಡು ಇದರ ಜತಿದು ಎಂದು ಕೈಯಲ್ಲಿ ಹಿಡಿದ ಇನ್ನೊಂದು ಓಲೆಯನ್ನ ತೋರಿಸ್ತಾಳೆ. ಹುಡುಗ ನಕ್ಕು, ಆ ಓಲೆ ನಿನಗೆ ಸಿಗಲ್ಲ ಅಜ್ಜಿ, ಈ ಬಾವಿ ಬಹಳ ಹಳೆಯದು, ಒಳಗಡೆ ಬಹಳ ಕೆಸರಿದೆ, ಇಳಿದರೂ ಸಿಗೋದಿಲ್ಲ. ನೀನು ಏನು ಕೆಲಸ ಮಾಡಿ ಈ ಓಲೆ ಖರೀದಿಸಿದ್ದು ಎಂದು ಅವನಿಗೆ ಗೊತ್ತಿದ್ದರೂ ಕೇಳಿದ. ನಾನು ಕಷ್ಟಪಟ್ಟು ಎಮ್ಮೆ ಸಾಕಿ ಅದರ ಹಾಲು ಮಾರಿ ಸಾಲದ್ದಕ್ಕೆ ಈ ಬಾವಿ ಹತ್ರ ಬಂದು ನೀರು ಬೆರೆಸಿ ಹೆಚ್ಚು ಹಣ ಸಂಪಾದಿಸಿಕೊಂಡ ಓಲೆ ಮಗ ಎಂದಳು ಅಜ್ಜಿ. ದುಡುಕಿನಲ್ಲಿ ಸತ್ಯವು ಹೊರಬಂದಿತ್ತು. ಅಜ್ಜಿಗೆ ಸಮಾಧಾನ ಹೇಳಿದ ಹುಡುಗ, ನೀನು ಅರ್ಧದಷ್ಟು ನೀರು ಬೆರೆಸಿ ಹಾಲು ಮಾರಿದ್ದೀಯಾ, ಅದು ಕೂಡ ಈ ಬಾವಿದ್ದೆ, ಆದ್ರಿಂದ ನಿನ್ನ ಸಂಪಾದನೆಯ ಅರ್ಧ ಪಾಲು ಆ ಒಂದು ಓಲೆ ಬಾವಿಗೆ ಸೇರಿತು. ನಿನ್ನ ಸ್ವಾಭಿಮಾನದ ಸಂಪಾದನೆ ನಿನ್ನ ಕೈಯಲ್ಲಿನ ಇನ್ನೊಂದು ಓಲೆ. ಇನ್ನಾದರೂ ಆ ದುರಾಸೆ ಬಿಟ್ಟು ಹಾಲು ಮಾರು ಅಜ್ಜಿ ಎಂದು ಹೇಳಿ ಹೋಗ್ತಾನೆ ಹುಡುಗ.
ಅಜ್ಜಿಗೆ ಒಂದು ರೀತಿ ಅವಮಾನ ಅನ್ನಿಸುತ್ತೆ. ಇನ್ನು ಮುಂದೆ ಹಾಲಿನಲ್ಲಿ ನೀರು ಬೆರೆಸಿ ಮಾರಬಾರದೆಂದು ನಿರ್ಧಾರ ಮಾಡಿಕೊಳ್ತಾಳೆ. ಬುಟ್ಟಿ ತಲೆ ಮೇಲೆ ಹೊತ್ತುಕೊಂಡು ಊರ ಕಡೆ ನಡೀತಾಳೆ. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟ ಆಗಿರ್ಬೋದು. ಬಾಹ್ಯ ಸಂಪತ್ತಿನ ವ್ಯರ್ಥತೆಯನ್ನು ಕಾಣದೆ ಅದನ್ನೇ ಅಧಿಕವಾಗಿ ಬಯಸುವುದೇ ದುರಾಸೆ. ದುರಾಸೆ ಎಂಬುದು ಮೂರ್ಖತನ, ಕೇವಲ ಮೂರ್ಖತನ. ದುರಾಸೆಯ ಮನುಷ್ಯ ಬುದ್ಧಿವಂತನಾಗಿ ಕೆಲಸ ಮಾಡೋದಿಲ್ಲ. ವಿವೇಕಿ ಇದನ್ನು ನೋಡಬಲ್ಲ ಹಾಗೂ ಮನುಷ್ಯನ ಅವಶ್ಯಕತೆ ಏನೆಂಬುದನ್ನು ಗ್ರಹಿಸಬಲ್ಲ. ಮೂಲಭೂತವಾಗಿ ಮನುಷ್ಯನ ಅವಶ್ಯಕತೆ ಏನೆಂದರೆ ನಾನಾರೆಂದು ವಿಚಾರ ಮಾಡೋದು. ಯಾಕಂದ್ರೆ ನಾನಾರೆಂದು ತಿಳಿಯದೆ ನಾನೇನು ಮಾಡಿದರೂ ತಪ್ಪೇ ಆಗುತ್ತೆ. ಅದು ತನ್ನ ಕೊರತೆಯನ್ನು ತುಂಬಲಾಗೋದಿಲ್ಲ, ನನ್ನನ್ನು ಪೂರ್ಣನನ್ನಾಗಿ ಮಾಡಲಾಗದು. ಒಮ್ಮೆ ನಾನಾರೆಂಬುದನ್ನು ತಿಳಿದರೆ ಆಗ ನಾನೇನು ಮಾಡಿದರೂ ಅದು ನನ್ನ ಐಶ್ವರ್ಯವನ್ನು, ನನ್ನ ಸಂಪತ್ತನ್ನು, ನನ್ನ ಆನಂದವನ್ನು, ನನ್ನ ಸಂತೋಷವನ್ನು ಅಧಿಕಗೊಳಿಸುತ್ತೆ. ಅದು ನನಗೆ ಆಶೀರ್ವಾದವಾಗುತ್ತೆ. ಯಾಕಂದರೆ ಆಗ ನಾನು ನನ್ನ ಸ್ವಭಾವದಿಂದ ವ್ಯವಹರಿಸ್ತಾ ಇರುತ್ತೇನೆ. ತನ್ನ ಸ್ವಭಾವದಲ್ಲಿ ನೆಲೆ ನಿಲ್ಲೋದು ಎಂದರೆ ಆನಂದವನ್ನು ತಿಳಿಯೋದು. ತನ್ನ ಸ್ವಭಾವವನ್ನು ತಿಳಿಯದೆ, ತನ್ನ ಆಂತರಿಕ ಇರುವಿಕೆಯನ್ನು ತಿಳಿಯದೆ ಒಬ್ಬನು ತಪ್ಪು ದಾರಿಯಲ್ಲಿ ಪಯಣಿಸುವುದು ಖಂಡಿತ. ಅಂತಹುದನ್ನು ಮಾಡುವುದೆಲ್ಲ ಊಹಾಕೃತಿ, ಕೇವಲ ಪರರ ಅನುಕರಣೆಯಷ್ಟೇ. ಮೂರ್ಖನೇ ಪರರನ್ನು ಅನುಕರಣೆ ಮಾಡುವವನು, ವಿವೇಕಿ ಅನುಕರಣೆ ಮಾಡುವುದಿಲ್ಲ. ತನ್ನ ಸ್ವಭಾವ ಏನೆಂದು ತಿಳಿಯೋದಿಕ್ಕೆ ಪ್ರಯತ್ನ ಮಾಡ್ತಾನೆ, ಅದು ಬಿಟ್ಟು ಅನುಕರಣೆ ಮಾಡೋದಿಲ್ಲ. ಎಂದು ಇತರರನ್ನ ಅನುಸರಿಸುವುದು ಕೂಡ ಇಲ್ಲ. ತನ್ನ ಅಂತರ್ವಾಣಿಯನ್ನ ಅನುಸರಿಸ್ತಾ ಇರ್ತಾನೆ. ಸಾಮಾನ್ಯ ಮನುಷ್ಯ ಇತರರನ್ನ ಅನುಕರಣೆ ಮಾಡಲು ಪ್ರಯತ್ನ ಮಾಡ್ತಾನೆ. ತನ್ನನ್ನು ತಾನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ನಮ್ಮ ಕ್ಷುಲ್ಲಕತೆಯು ಮಾಯವಾಗುತ್ತೆ, ಆವಿಯಾಗಿ ಹೋಗುತ್ತೆ. ನಿನ್ನ ವಿಶೇಷವನ್ನು ತಿಳಿದಾಗ ಆನಂದ ಸಿಗುತ್ತೆ. ಆದರೆ ಅನುಕರಣೆ ಮಾಡಬೇಡಿ. ಯಾವುದೇ ವಿಚಾರದಲ್ಲೂ ದುರಾಸೆ ಪಡಬೇಡಿ, ಆಗ ನಿರಾಸೆ ಆಗೋದು ಖಂಡಿತ. ದುರಾಸೆಯಿಂದ ದೂರವಾಗೋದಕ್ಕೆ, ದುರಾಸೆಯನ್ನು ದೂರೀಕರಿಸುವುದಕ್ಕೆ ತನ್ನ ಪರಿಚಯ ಮಾಡಿಕೊಳ್ಳುವುದನ್ನು ಬಿಟ್ಟು ಬೇರೆ ಮಾರ್ಗವೇ ಇಲ್ಲ. ಏನಂತೀರಾ? ಕಮೆಂಟ್ ಮಾಡಿ. ಕಂಟೆಂಟ್ಗಳು ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಹಾಗೂ ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ.